ಹಾಯ್ ಫ್ರೆಂಡ್, ನಾವೀಗ ನಂಜನಗೂಡು ನಂಜುಂಡೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಂಜನಗೂಡಿಗೆ ದೇವಸ್ಥಾನ ಇದು.
ನಂಜುಂಡೇಶ್ವರ ದೇವಸ್ಥಾನ ಹೇಳಿ.
ನೋಡಿ, ನಮ್ಮ ಬಸ್ನವರೆಲ್ಲ ನಾವು ಟೂರ್ ಬಂದಿದ್ವಲ್ಲ, ಅವರೆಲ್ಲರೂ ಇದ್ದಾರೆ.
ನಂಜನಗೂಡು ನಂಜುಂಡೇಶ್ವರ. ಒಳಗಡೆ ಫೋಟೋ ತೆಗಿಯಂಗಿಲ್ಲ.
ನೋಡಿ, ನಂಜುಂಡೇಶ್ವರನ ಒಳಗಡೆ ವಿಗ್ರಹಕ್ಕೆ ಫೋಟೋ ತೆಗಿಯಂಗಿಲ್ಲ, ಹೊರಗಡೆ ಮಾತ್ರ ತಕ್ಕೊಂಡಿದ್ದು. ನಂದಿ ಬಸವಣ್ಣ. ಫೋಟೋ ತೆಗಿತೀರಾ ಅಂತ ಬೈತಾ ಇದ್ದಾರೆ ನೋಡಿ ನಮಗೆ.
ತೆಗಿಯಂಗಿಲ್ಲ.
ತೆಗಿಬೇಡಿ ಅಂತಾರೆ ಫೋಟೋ, ಎಲ್ಲೋದ್ರೂ ಫೋಟೋ ತೆಗಿಬೇಡಿ ಅಂತ ಬೈತಾರೆ. ಹಂಗೂ ಒಂದೊಂದು ವೀಡಿಯೋಗಳು ತಕ್ಕೊಂಬಂದ್ಬಿಡ್ತೀವಿ ನಾವು, ಬೈಸ್ಕೊಂಡು ಬೈಸ್ಕೊಂಡು ಫೋಟೋ ತಕ್ಕೊಂಬರ್ತೀವಿ. ಮತ್ತೀಗ ಮಾ ಮಹದೇಶ್ವರನ ಬೆಟ್ಟಕ್ಕೆ ಹೊರಟಿದ್ದೀವಿ ನೋಡಿ. ಎಮ್ಮೆ ಮತ್ತು ಆನೆ ಎಷ್ಟು ಚೆನ್ನಾಗಿದೆ, ಹುಲಿ ವಿಗ್ರಹಗಳಿದ್ವು. ಎಂಟ್ರೆನ್ಸಲ್ಲಿದ್ವು, ಫೋಟೋ ತೆಗೆ ತಗೊಂಡಿದ್ದೀನಿ.
ಎಲ್ಲಿಗೆ ಹೋಗ್ತಿರೋದೆಲ್ಲ? ಏನು ವೀಕ್ಷಣಾ ಸ್ಥಳ, ಪ್ರಾಣಿಗಳ ವೀಕ್ಷಣೆ ಅಲ್ಲ,
ಬಿಳಿಗಿರಿ ಶ್ರೀ ರಂಗನಾಥ ಸ್ವಾಮಿ ದೇವಾಲಯಕ್ಕೆ ಹೋಗುತ್ತಿದ್ದೇವೆ ಬಸ್ನಲ್ಲಿ.
ಪ್ರಾಣಿಗಳ ವೀಕ್ಷಣೆ.
ನೀವು ಸಹ ಇಂಥ ಖುಷಿಗಳನ್ನ ಮಿಸ್ ಮಾಡ್ಕೋಬೇಡಿ. ಇಂಥದ್ರಲ್ಲೇ ಖುಷಿ ಇರೋದು. ನಾವು ಒಬ್ಬರೇ ಹೋಗೋಕ್ಕಿಂತ ಈ ಥರ ಗ್ರೂಪಾಗಿ ಹೋದ್ರೇ, ಗ್ರೂಪ್ನಲ್ಲಿ ಹೋದ್ರೇ ಎಷ್ಟೋ ತುಂಬ ಖುಷಿ ಇರುತ್ತೆ. ಪ್ಲೇಸ್ಗಳನ್ನ ನೋಡೋಕೆ ಚೆನ್ನಾಗಿರುತ್ತೆ. ಒಬ್ರಿಗೆ ಗೊತ್ತಿರುತ್ತೆ, ಒಬ್ರಿಗೆ ಗೊತ್ತಿರಲ್ಲ. ಗ್ರೂಪ್ ಇದ್ದರೆ, ಒಟ್ಟಾಗಿದ್ದರೆ ಹೋಗೋ ಕಡೆಯೂ ಒಳ್ಳೆ ಸೇಫ್ಟಿ ಇರುತ್ತೆ. ಯಾರೂ ಮಿಸ್ ಮಾಡ್ಕೊಬೇಡಿ ಪ್ಲೇಸ್ಗಳನ್ನ, ಜೊತೇಲಿ ಹೋಗ್ರಿ. ನಮಗೆ ಡ್ರೈವರು ಒಳ್ಳೆಯವ್ರು ಸಿಕ್ಕಿದ್ರು, ಪಾಪ ತುಂಬ ಒಳ್ಳೆಯ ಮನುಷ್ಯ ಅವರು. ಅವರು ಕಾಮಿಡಿ ಮಾಡ್ತಾಯಿದ್ರು. ಯಾರ ಹತ್ರನೂ ಸಿಟ್ಕೊಳ್ಳೋದು ಗದ್ರ್ಕೊಳ್ಳೋದು ಏನೂ ಮಾಡಲಿಲ್ಲ. ನೀಟಾಗಿ ಕರ್ಕೊಂಡೋಗಿ ನೀಟಾಗಿ ಕರ್ಕೊಬಂದರು. ನಿಧಾನಕ್ಕೆ ಗಾಡಿ ಓಡಿಸಿದ್ರು. ಅಷ್ಟು ಚೆನ್ನಾಗಿತ್ತು ಆ ಡ್ರೈವರ್ ಬಿಹೇವಿಯರ್ ಚೆನ್ನಾಗಿತ್ತು.
ಎಲ್ಲ ಎಲ್ಲಿಗೆ ಬಂದಿದ್ದೀರಾ? ಎಲ್ಲಿಗೆ ಬಂದಿದ್ದೀರಾ ಹೇಳ್ರಿ ನೀವು. ಎಲ್ಲಿಗೆ ಬಂದಿದ್ದೀರಿ ಅಂತ ಹೇಳ್ಬಿಟ್ಟು ಹೇಳಿರಿ.
ಬಿಳಿಗಿರಿ ರಂಗಯ್ಯನ ಬೆಟ್ಟ.
ಎಲ್ಲಿಗೆ?
ಬಿಳಿಗಿರಿ ರಂಗಯ್ಯನ ಬೆಟ್ಟ.
ಹಾಂ, ಅದೇ ಹಂಗಂತ ಹೇಳಿರಿ.
ಎಲ್ಲರೂ ಒಬ್ಬೊಬ್ಬರಾಗಿ ಇಳಿದು ಬರ್ತಾ ಇದ್ದಾರೆ. ಒಬ್ಬೊಬ್ರದ್ದು ವೀಡಿಯೋ ತಕ್ಕೊಂಡಿದ್ದೀನಿ. ಬಸ್ಸಿಂದ ಇಳಿದು ಇವಾಗ ಬಿಳಿಗಿರಿ ರಂಗನ ಸ್ವಾಮಿ ಬೆಟ್ಟಕ್ಕೆ ಬೇರೆ ವ್ಯಾನಲ್ಲಿ ಹೋಗಬೇಕು. ಫುಲ್ಲೆಲ್ಲ ಜನ ಇಳೀಲಿ ಅಂತ ಕಾಯ್ತಾ ಇದ್ದೆ ನಾನು. ನಾನು ಅವ್ರ ಜೊತೆನೇ ಹೋಗ್ಬೇಕಲ್ವಾ, ಹಾಗಾಗಿ ನಮಗೂ ವೀಡಿಯೋ ತೆಗೆದು ಬಿಟ್ಟು ತೆಕ್ಕೊಂಡು ಕೂತ್ಕೋತಿರಲ್ರಿ, ಬೇಗ ಬೇಗ ನಡೀರಿ ಅಂತಾರೆ. ನಮಗೂ ಅಲ್ಲಿ ಮೂರು ದಿವಸ ಆಗಿತ್ತಲ್ಲ, ಸೊಂಟ ನೋವು ಕಾಲು ನೋವು ಎಲ್ಲ ಇದ್ದು ಪಾಪ ಎಲ್ಲರೂ ನಿಧಾನಕ್ಕೆ ಇಳಿತಾ ಇದ್ದಾರೆ.
ಬನ್ನಿ ಬನ್ನಿ ಬೇಗ ಬೇಗ, ದೇವಸ್ಥಾನದ ಬಾಗ್ಲಾಕ್ತಾರಂತೆ.
ಎಲ್ಲರಿಗೂ ಸೊಂಟ ನೋವು ನೋಡ್ರಿ, ಎಲ್ಲ ಫುಲ್ ಎಲ್ಲರಿಗೂ ಸ್ಟ್ರೈನ್ ಆಗಿಬಿಟ್ಟಿದೆ, ಸುಸ್ತಾಗ್ಬಿಟ್ಟಿದ್ದಾರೆ ಎಲ್ಲರೂ ಬಸ್ನಲ್ಲಿ ಟ್ರಾವೆಲ್ ಮಾಡಿ.
ಬಾಯ್. ಆಯ್ತಾ, ಬಂದ್ರಾ? ಬರ್ರಿ ಬೇಗ ಬೇಗ.
ಪ್ರತಿಯೊಬ್ಬರಿಗೂ ಇಷ್ಟ ನಾನು ವೀಡಿಯೋ ತೆಗೆಯೋದು, ಒಬ್ಬೊಬ್ರಿಗೆ ಇಷ್ಟ, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ, ಏನು ಮಾಡೋಕ್ಕಾಗಲ್ಲ.
ಎಲ್ಲ ಬಂದ್ರಾ?
ಅವ್ರವ್ರು ಒಬ್ಬರು ಅವ್ರ ಇಷ್ಟದಂತೆ ಇರ್ತಾರಲ್ವ. ನೋಡಿ, ನಾನು ವ್ಯಾನ್ ಮಾಡಿದ್ದಾರೆ. ಫಸ್ಟ್ ಫಸ್ಟ್ ಹೋದವರೆಲ್ಲ ವ್ಯಾನಲ್ಲಿ ಕೂತ್ಕೊಂಡ್ರಿ. ಒಂದೇ ವ್ಯಾನು ಇದ್ದಿದ್ದಲ್ಲಿ, ಬೇರೆ ವ್ಯಾನ್ಗಳು ಇರಲಿಲ್ಲ. ನಮ್ಮವರೆಲ್ಲ ಫಸ್ಟ್ ಕೂತ್ಕೊಂಡಿದ್ದಾರೆ ನೋಡಿ. ಅವ್ರನ್ನ ಬಿಟ್ಟು ಬರ್ತೀನಿ ಅಂತ ಹೇಳಿದ್ರು. ಅಲ್ಲಿಂದ ಅತ್ಲಾಗ ಏನು ದೂರ ಇರಲಿಲ್ಲ, ಒಂದು ಅರ್ಧ ಫರ್ಲಂಗೂ ಇರಲಿಲ್ಲ ಬೆಟ್ಟದ ಮೇಲೆ. ಅಂದರೆ ಯಾಕೆ ಬೇಗ ಹೋದ್ವಿ ಅಂತ ಅಂದರೆ, ದರ್ಶನ ಮಾಡೋಕ್ಕೆ ಬಾಗ್ಲಾಕ್ತಾರೆ ಬಾಗ್ಲಾಕ್ತಾರೆ ಅಂದ್ರಲ್ಲ, ಹಂಗಾಗಿ ವ್ಯಾನಲ್ಲಿ ಹೋದ್ವಿ. ಇಲ್ಲಾಂದರೆ ಮೇಲೆ ತನಕ ನಡ್ಕೊಂಡೇ ಹೋಗ್ತಿದ್ವಿ.
ಬಂದಿಲ್ಲ ಅಂತಪ್ಪ, ಏನು ಗೊತ್ತಿಲ್ಲ ಡ್ರೈವರ್ಗಳಿಗೆ.
ದರ್ಶನ ಮಾಡಬೇಕಾದ್ರೆ ಲೇಟ್ ಆಗುತ್ತೆ ಅಂತ ನಾವು ಉದ್ದೇಶಕ್ಕೋಸ್ಕರ ವ್ಯಾನಲ್ಲೇ ಹೋದ್ವಿ.
ನಾವೀಗ ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಹೋಗ್ತಾ ಇದೀವಿ.
ಆ ಕಡೆಯಿಂದ ಬರ್ಬೇಕಾದ್ರೆ ನಡ್ಕೊಂಡೇ ಬಂದ್ವಿ.
ಬೆಟ್ಟ ವ್ಯಾನಲ್ಲಿ ಹೋಗ್ತಾ ಇದೀವಿ ನೋಡಿ, ಪರಿಸರ ಎಲ್ಲ ಎಷ್ಟು ಚೆನ್ನಾಗಿದೆ.
ತುಂಬ ಚೆನ್ನಾಗಿತ್ತು ನೋಡಿ. ನಾನು ಹೋಗ್ತಾ ಇದ್ದೀನಿ ಈ ವ್ಯಾನಲ್ಲಿ. ಅದನ್ನ ಬಿಟ್ಬಿಟ್ಟು ಬಂದು ಮತ್ತೆ ನಮ್ಮನ್ನು ಹತ್ತಿಸ್ಕೊಂಡು ಹೋಗ್ತಾ ಇದ್ದಾರೆ.
ಹಾ, ಒಂದ್ ಒಂದ್ ನಿಮಿಷ ಮಗು. ಹಾ ನೋಡ್ರಿ.
ನಾವು ಬರ್ತಾ ಕಾಣ್ತಾ ಇಲ್ಲ, ನಾವು ಕಾಣ್ತಾ ಇಲ್ಲ. ಹತ್ರ ಈ ಕಡೆ ಬರ್ಲಿ ಸ್ವಲ್ಪ. ಕಾಣ್ತಾ ಇಲ್ಲ. ಹಿಂಗ್ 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 ಅನ್ರಿ. ಹಾಯ್. ಜಗಣ ಮಕ ಕಾಣ್ತಾ ಇಲ್ಲ, ಜಗಣ ಮಕ ಕಾಣ್ತಾ ಇಲ್ಲ.
ಇಲ್ಲ ಜನಕ್ಕೆಲ್ಲ ಕರ್ಕೊಂಡು ಹೋಗ್ತಾ ಇಲ್ಲ ನೀನು, ಊಟ ಇಲ್ಲ ಇಲ್ಲ ಪಾಪ ಅವರಿಗೆಲ್ಲ ಹೆಂಗ್ ಮಾಡ್ತೀಯಪ್ಪ?
ಅವನಿಗೆ
ಇವರಿಗೆಲ್ಲ.
ನಿಮ್ ಡ್ರೈವರು ಒಂದ್ ಏಳು ನಾಲ್ಕು ಗಂಟೆ ಬೇಗ ಕರ್ಕೊಂಡ್ ಬಂದ್ಬಿಟ್ಟಿದ್ರೆ ಆಗೋಯ್ತಿತ್ತು. ಯಾಕೆ ಹೇಳಿ?
ದೇವಸ್ಥಾನಕ್ಕೆ ಬರೋ ಅಷ್ಟರಲ್ಲಿ ನೋಡಿ, ದೇವಸ್ಥಾನದ ಎಂಟ್ರೆನ್ಸ್ ಇದು. ಇಲ್ಲಿ ತನಕ ವ್ಯಾನ್ ಬರುತ್ತೆ. ಬಸ್ಸು, ಗೌರ್ಮೆಂಟ್ ಬಸ್ಸು ಇಲ್ಲಿ ತನಕ ಬರ್ತಾವಂತೆ. ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು ಮೆಟ್ಲತ್ತಿ ಸ್ವಲ್ಪ ದೂರ, ಸ್ವಲ್ಪ ಅಷ್ಟೇ ಮೇಲೆ ಮೆಟ್ಲತ್ತಿ ಮುಂದಕ್ಕೆ ನಡ್ಕೊಂಡು ಹೋಗ್ಬೇಕು. ಇದೊಂದು ಫೋಟೋ ತಗೊಂಡೆ ಅಷ್ಟೇ. ನೋಡಿ, ಶೀಘ್ರ ದರ್ಶನಕ್ಕೆ ಸರ್ ಬಂದ್ವಿ ನೋಡಿ. ದೇವಸ್ಥಾನಕ್ಕೆ ಮೇಲೆ ಬಂದ್ವಿ. ಹೋಗೋ ಅಷ್ಟರಲ್ಲೇ ಬಾಗ್ಲಾಕಿದ್ರು. ದೇವಸ್ಥಾನಕ್ಕೆ ಬರೋ ಅಷ್ಟರಲ್ಲೇ ಬಾಗ್ಲಾಕಿದ್ರು. ವ್ಯಾನ್ನರು ಅಷ್ಟೊತ್ತಿಗೆ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಕರ್ಕೊಂಬಂದ. ಅವ್ರಿಗೆ ಗೊತ್ತಿರ್ತದೆ, ವ್ಯಾನ್ನರಿಗೆ ವ್ಯಾನ್ನರಿಗೆ ಗೊತ್ತಿರ್ತದೆ ಎರಡು ಗಂಟೆಗೆ ಬಾಗ್ಲಾಕ್ತಾರೆ ಅಂತ. ಹಂಗೂ ಕರ್ಕೊಂಬಂದರು, ಬಾಗ್ಲಾಕಿತ್ತು.
ಬಾಗ್ಲಾಕಿದ್ದಾರೆ ದೇವಸ್ಥಾನದ್ದು. ಎರಡು ಕಾಲಾಯ್ತಲ್ಲ, ಬಾಗ್ಲಾಕ್ಬಿಟ್ಟಿದ್ದಾರೆ. ನಾಗದೇವರ ದರ್ಶನ ಎಷ್ಟು ಚೆನ್ನಾಗಿದೆ. ಬೆಟ್ಟದ ಮೇಲಿಂದ ಹೆಂಗ್ ಕಾಣಿಸ್ತಾ ಇದೆ ನೋಡಿ. ಹ್ಞೂ, ಬಾಗ್ಲಾಕಿದ್ದಾರೆ. ಹ್ಞೂ, ಬಾಗ್ಲಾಕಿದ್ದಾರೆ ಎದುರುಗಡೆ. ಇಲ್ಲ, ಅಲ್ಲೇ ವಾಮನವರ ಸನ್ನಿಧಿ ಅಂತ ಇತ್ತಲ್ಲ. ಹ್ಞೂ, ಬನ್ರಿ. ಎಲ್ಲ ಡ್ಯಾನ್ಸ್ ಮಾಡ್ತೀರಾ, ಏನು ಮಾಡ್ತೀರಾ ಮಾಡ್ಕೊಳ್ರಿ. ಎಷ್ಟು ಚೆನ್ನಾಗಿದೆ ಅಲ್ಲ ಪ್ಲೇಸು. ಮೇಲೆ ನಿಂತ್ಕೊಂಡ್ರೆ ಬಿಳಿಗಿರಿ ರಂಗನ ಸ್ವಾಮಿ ಬೆಟ್ಟದ ಮೇಲೆ ನಿಂತಿದ್ದೀವಿ. ಕೆಳಗಡೆ ಪ್ಲೇಸ್ಗಳೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸರ್, ಊಟ ಇದೆ ಈಗಲ್ಲ ಸರ್? ಊಟ ಎಷ್ಟು ಎಷ್ಟು ಗಂಟೆವರೆಗೂ? ಎಷ್ಟು? ಹಾಂ ಹಾಂ, ಎರಡು ಗಂಟೆ ಕ್ಲೋಸು.
ಊಟ ಕ್ಲೋಸ್ ಆಗಿತ್ತು. ದೇವಸ್ಥಾನದ್ದು ಪ್ರಸಾದ ಇರುತ್ತಲ್ಲ, ಊಟ ಕ್ಲೋಸ್ ಆಗಿತ್ತು. ನಾವು ಮನೆ ಮನೆ ಇದರಿಂದ ಮಾಡ್ಕೊ ಮಾಡಿದ್ರು. ಅಡುಗೆ ಭಟ್ರನ್ನ ಕರೆಸಿ ಅಡುಗೆ ಮಾಡಿಸಿದ್ರು. ಅದನ್ನು ಹೋಗಿ ಬೆಟ್ಟದ ಮೇಲೆ ಬೆಟ್ಟದ ಮೇಲೆ ತಂದು ಇಲ್ಲೇ ಎಲ್ಲ ತಿಂದ್ವಿ.
ಓ
ಬಂದವ್ರಿಗೆಲ್ಲರಿಗೂ ಕೊಟ್ವಿ ಪ್ರಸಾದ, ನಮ್ಮ ಊಟನೂ ಕೊಟ್ವಿ ಎಲ್ಲರಿಗೂ. ಹಸು ನೋಡಿ, ಅದು ತಿನ್ನೋಕ್ಕೆ ಬಿಡ್ತಾ ಇರಲಿಲ್ಲ. ಹೋಗಿ ಎಲೆಗೆ ಬಾಯಿ ಹಾಕ್ತಿತ್ತು, ಗುದ್ದಕ್ಕೆ ಬರ್ತಾಯಿತ್ತು. ಎಲ್ಲರಿಗೂ ಗುದ್ದಕ್ಕೆ ಬರ್ತೈತೆ ಹಸು. ಚೆನ್ನಾಗಿದೆ ಮೇಲ್ಗಡೆ ಪ್ಲೇಸ್ ಎಲ್ಲ.
ದೇವಸ್ಥಾನದ ಬಾಗ್ಲು ಹಾಕಿದ್ದಾರೆ ಅಂತ ಗೊತ್ತಾಯ್ತಲ್ಲ. ಮತ್ತು ನಮ್ಮ ಊಟ ಎಲ್ಲ ಇತ್ತಲ್ಲ, ಮೇಲ್ಗಡೆ ತಗೊಂಡ್ ಬಸ್ಸಿಂದ ಕೆ ಮೇಲ್ಗಡೆ ತಗೊಂಬಂದು ಊಟ ತಿಂದ್ವಿ. ನಮ್ಮದು ತಿಂದಾದ್ಮೇಲೆ ರೆಸ್ಟ್ ತಗೊಂಡು ನಾಲ್ಕು ಗಂಟೆವರೆಗೂ ಕಾದಿದ್ದು, ದೇವಸ್ಥಾನದ ಬಾಗಿಲು ತೆಗಿಯೋವರೆಗೂ ಕಾದಿದ್ದು, ದೇವಸ್ಥಾನ ನೋಡಿಕೊಂಡು ಹೊರಟ್ವಿ. ಅಲ್ಲಿಂದ ಮಹದೇಶ್ವರನ ಬೆಟ್ಟಕ್ಕೆ ಹೊರಟು ಹೊರಟ್ವಿ. ಇದೆಲ್ಲ ಬಿಳಿಗಿರಿ ರಂಗನಾಥ ಸ್ವಾಮಿಯ ಬೆಟ್ಟ ನಾವಿರೋದು. ಇದೆಲ್ಲ ನೋಡ್ರಿ, ಇದೆಲ್ಲ ತೋರಿಸ್ತಾ ಇರೋದು ಬಿಳಿಗಿರಿ ರಂಗನಾಥ ಸ್ವಾಮಿ ಬೆಟ್ಟ. ಹಾಡೈತೆಲ್ಲ ತುಂಬ ಚೆನ್ನಾಗೈತೆ, ಹಾಡುವೆ ಚೆನ್ನಾಗಿದೆ, ಆ ಪ್ಲೇಸು ಚೆನ್ನಾಗಿದೆ, ಚಂದ. ಟೂರ್ ಹೋಗೋದೇ ಏನೋ ಒಂಥರ ಖುಷಿ ಅನಿಸುತ್ತೆ. ನಾವೊಬ್ಬರೇ ಬಸ್ಸಲ್ಲಿ ಹೋಗೋಕ್ಕಿಂತ ಟೂರಿಸ್ಟ್ ಜೊತೆ ಹೋಗಬೇಕು. ಎಲ್ಲರೂ ಇರ್ತಾರಲ್ಲ, ಅವ್ರ ಜೊತೆಯಿಂದ ಖುಷಿ ಖುಷಿಯಾಗಿ ಡ್ಯಾನ್ಸ್ ಮಾಡಿಕೊಂಡು, ಆಟ ಆಡ್ಕೊಂಡು, ಹಾಡು ಹೇಳ್ಕೊಂಡು ಹೋಗೋದೇ ಒಂದು ಖುಷಿ ಕಣ್ರಿ, ಚಂದ. ನೀವು ಆ ರೀತಿ ಮಾಡಿ, ಖುಷಿಯಾಗಿರುತ್ತೆ. ಟೂರ್ ಹೋಗಬೇಕು, ಜನಗಳ ಜೊತೆ ಹೋದ್ರೇ ಏನೋ ಒಂಥರ ಖುಷಿ ಇರುತ್ತೆ.
ನಾವು ಬಿಳಿಗಿರಿ ರಂಗಸ್ವಾಮಿ ಬೆಟ್ಟಕ್ಕೆ ಹೋಗೋ ಅಷ್ಟರಲ್ಲಿ ಬಾಗ್ಲಾಕ್ಬಿಡ್ತು. ಸಂಜೆ ನಾಲ್ಕು ಗಂಟೆವರೆಗೂ ನಾವು ಎರಡು ಕಾಲು ಎರಡೂವರೆ ಹೋದಾಗ ಸಂಜೆ ನಾಲ್ಕು ಗಂಟೆವರೆಗೂ ಕಾಯ್ದಿದ್ದು, ಆ ದೇವಸ್ಥಾನ ನೋಡಿಕೊಂಡು ವಾಪಸ್ ಬರೋ ಅಷ್ಟರಲ್ಲಿ ಕತ್ತಲೆ ಆಗ್ಬಿಡ್ತು. ಆವಾಗಲೇ ಆ ಟೈಮಲ್ಲಿ ಕತ್ತಲೆ ಆಯ್ತಲ್ಲ ನೋಡಿ, ಎಲ್ಲ ಸುಮ್ಮನೆ ಕುತ್ಕೊಂಡಿದ್ದೀವಿ ಆ ದೇವಸ್ಥಾನದ ಬಾಗಿಲು ತೆಗಿಯೋವರೆಗೂ. ಹಂಗಾಗಿ ಲೇಟಾಗಿ ನಾವು ಮಹದೇಶ್ವರನ ಬರೋ ಬೆಟ್ಟಕ್ಕೆ ಬರೋಕ್ಕೆ ಕತ್ತಲೆ ಆಗ್ಬಿಡ್ತು. ಇಲ್ಲಿ ಲೇಟ್ ಆಯಿತು, ನಾಲ್ಕು ಗಂಟೆವರೆಗೂ ಕಾದಿದ್ದೀವಿ.
ಬಿಳಿಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನ ಒಳಗಡೆ ಫೋಟೋ ತೆಗಿಯಂಗಿಲ್ಲ. ತೊಟ್ಲು, ದೇವರ ತೊಟ್ಟಿಲಿದು. ಫೋಟೋ ತೆಗಿಬಾರ್ದು.
ಜಾಗ ಕೊಡಿ, ಮೀಡಿಯಾ ಮಾಡೋರು.
ಹೋಗ್ರಿ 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 ಹೋಗ್ರಿ. ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಒಳಗಡೆ ಫೋಟೋ ತೆಗಿಯಂಗಿಲ್ಲ ಅಂತ ಹೇಳ್ತಾ ಇದ್ದಾರೆ.
ನಾನು ಹೊರಗಡೆದು ಮಾತ್ರ ತೆಗಿತಾ ಇದ್ದೀನಿ.
ಇಲ್ಲ, ಅಲ್ಲಿಲ್ಲ, ಯಾರೂ ಇಲ್ಲ.
ಈ ಕಡೆ ನೋಡ್ರಿ, ಇದು ಹೊರಭಾಗ ಎಷ್ಟು ಚೆನ್ನಾಗಿದೆ ನೋಡಿ. ಹೊರಗಡೆ ಪ್ಲೇಸ್ ನೋಡ್ರಿ, ಎಷ್ಟು ತುಂಬ ಚೆನ್ನಾಗಿದೆ ಪ್ಲೇಸ್. ಈಗ ಎಲ್ಲ ನೋಡ್ಕೊಂಬಂದಾಯ್ತು. ನಾವು ಈಗ ವಾಪಸ್ ಬಸ್ಸು ಕೆಳಗಡೆ ಹೋಗ್ತಾ ಇದ್ದೀವಿ. ಬಸ್ ಕೆಳಗಡೆ ನಿಲ್ಸಿದ್ರು, ಬೆಟ್ಟದಿಂದ ಕೆಳಗಡೆ, ಅಲ್ಲಿಗೆ ಹೋಗ್ತಾ ಇದೀವಿ ನೋಡ್ರಿ. ಎಲ್ಲರೂ ಹಿಂದೆ ಮುಂದೆ ಎಲ್ಲ ಬರ್ತಾ ಇದ್ದಾರೆ. ಪ್ಲೇಸ್ ನೋಡ್ರಿ, ಫುಲ್ ಪ್ಲೇಸ್ ತೋರಿಸ್ಕೊಂಡು ಹೋಗ್ತಾ ಇದ್ದೀನಿ ನಾನು ನಿಮಗೆ. ನೋಡಿ, ಬೇಗ ಬೇಗ ಬನ್ನಿ, ಬಿದ್ದು ಬಿಟ್ಟಿರಾ, ವಿಡಿಯೋ ತೆಗಿತಾ ಇದ್ದೀರಾ ಅಂತ ಹೇಳ್ತಾಯಿದ್ರು. ಹಂಗಾಗಿ ನಾನು ಎಲ್ಲ ಸೌಂಡ್ಲೆಸ್ ಮಾಡಿದೆ. ಹೊರಗಡೆಯಿಂದ ಎಲ್ಲ ಹಾಡೆಲ್ಲ ಹಾಕೊಂಡಿದ್ರು ಮೊಬೈಲಲ್ಲಿ, ಹಂಗಾಗಿ ಕಾಪಿ ರೈಟಿಂಗ್ ಬರುತ್ತೆ ಅಂತ ಸೌಂಡ್ಲೆಸ್ ಮಾಡಿದೆ.
ಬೆಟ್ಟ ದೇವಸ್ಥಾನದಿಂದ ಎಲ್ಲ ಬಿಳಿಗಿರಿ ಬೆಟ್ಟ
ನೋಡಿ, ಬಸ್ಸೊಳಗೆಲ್ಲ ಕುತ್ಕೊಂಡಿದ್ದೀವಿ.
ಬಿಳಿಗಿರಿ ರಂಗಸ್ವಾಮಿ ಬೆಟ್ಟದಿಂದ.
ಎಲ್ಲರಿಗೂ ತುಂಬ ಇಷ್ಟ ಬಿಳಿಗಿರಿ Ranganath Ranganatha ಸ್ವಾಮಿ ಬೆಟ್ಟ ದೇವಸ್ಥಾನ ನೋಡ್ಕೊಂಡು ವಾಪಸ್ ಹೊರಡುವಾಗ ಎಲ್ಲರೂ ಹಾಯ್ ಮಾಡ್ತಾ ಇದ್ದಾರೆ.
Thank you ಎಲ್ಲರಿಗೂ, thank.
ಎಲ್ಲರಿಗೂ ತುಂಬ ಇಷ್ಟ ವಿಡಿಯೋದಲ್ಲಿ ಬರೋದು ಅಂತ ಅಂದರೆ. ಪ್ಲೀಸ್ ನೀವು ಸಬ್ ಮಾಡಿರಿ, ಹೇಗಿತ್ತು ಅಂತೇಳ್ಬಿಟ್ಟು ನೋಡಿ ಪ್ರತಿಯೊಬ್ಬರೂ ಇಷ್ಟಪಡ್ತಾರೆ. ಹಾಯ್ ಅಂತ ಇದ್ದಾರೆ. ಪ್ಲೀಸ್ ಎಲ್ಲರೂ ಕಮೆಂಟ್ ಮಾಡಿ ಹೇಗಿತ್ತು ಅಂಥೇಳಿ.
ಇದು ಬಿಳಿಗಿರಿ ರಂಗನಾಥ ಸ್ವಾಮಿ ಬೆಟ್ಟದ್ದು.
ನಮ್ಮ ಜನ ನೋಡಿ ಎಲ್ಲರೂ ಇಷ್ಟಪಟ್ಟರು ವಿಡಿಯೋ ತೆಗೆಯೋದು.
ಬಿಳಿಗಿರಿ ರಂಗಯ್ಯ ನೀನೇ ಹೇಳಯ್ಯ, ಶ್ರೀರಂಗನಾಯಕಿಯ ಚಂದುಳ್ಳಿ ಚೆಲುವಯ್ಯ, ಬಿಳಿಗಿರಿ ರಂಗಯ್ಯ. ಮುತ್ತುಗದ ಹೂವು ಮಲ್ಲಿಗೆಯೇ, ಅತ್ತಿಯ ಹಣ್ಣು ಅಂಜೂರವೇ, ಕಾಡಿನ ಮರವೆಲ್ಲ.
ಹಲೋ ಹಾಯ್ ಫ್ರೆಂಡ್, ಮತ್ತೆ ನೋಡಿ ಮಹದೇಶ್ವರನ ಬೆಟ್ಟಕ್ಕೆ ಬಂದ್ವಿ. ಬೆಟ್ಟಕ್ಕೆ ಹತ್ತುತ್ತಾ ಇದೆ ಬಸ್ಸು. ದೇವಸ್ಥಾನದ ಹತ್ರ ಬಂದ್ವಿ ನೋಡಿ, ಮಹದೇಶ್ವರನ ಬೆಟ್ಟ ಬೆಟ್ಟಕ್ಕೆ ಬಂದ್ವಿ. ನೆಕ್ಸ್ಟ್ ಮಹದೇಶ್ವರನ ದೇವಸ್ಥಾನಕ್ಕೆ ಬೆಟ್ಟಕ್ಕೆ ಬಂದು ಅಲ್ಲಿ ದೇವ್ರ ದರ್ಶನ ಮಾಡೋಕ್ಕೆ ಲೇಟ್ ಆಗುತ್ತೆ ಅಂತೆಲ್ಲ ಬೇಗ ಬೇಗ ಇಳಿದು ಎಲ್ಲ ದೇವ್ರ ದರ್ಶನಕ್ಕೆ ಹೋದ್ವಿ. ಬೇಗ ಬೇಗ ದೇವ್ರ ದರ್ಶನ ಆಯಿತು, ದೇವ್ರ ದಯದಿಂದ ದರ್ಶನ ಆಯಿತು. ಅಲ್ಲಿಂದ ಮತ್ತೆ ಭೋಜನಕ್ಕೆ ಹೋಗಿ ಭೋಜನ ಮಾಡಿಕೊಂಡು ರಾತ್ರಿ ಹನ್ನೊಂದು ಗಂಟೆಗೆ ಮತ್ತೆ ಹೊರಟ್ವಿ. ಅಲ್ಲಿಂದ ಸೀದಾ ಭೋಜನ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ರೆಸ್ಟ್ ತಗೊಂಡು ಸೀದಾ ಕೋಟಿಲಿಂಗೇಶ್ವರನ ದೇವಸ್ಥಾನಕ್ಕೆ, ಅಲ್ಲ ಆದಿಚುಂಚನಗಿರಿ ದೇವಸ್ಥಾನಕ್ಕೆ ಬಂದ್ವಿ. ಆದಿಚುಂಚನಗಿರಿ ದೇವಸ್ಥಾನಕ್ಕೆ ಬಂದ್ವಿ. ನೆಕ್ಸ್ಟ್ ಅದು ತೋರಿಸ್ತೀನಿ. ಕೋಟಿಲಿಂಗೇಶ್ವರ, ಆದಿಚುಂಚನಗಿರಿ ಅದೆಲ್ಲ ಆಮೇಲೆ ತೋರಿಸ್ತೀನಿ. ಇದು ಸದ್ಯಕ್ಕೆ ಈಗ ಮಹದೇಶ್ವರನ ಬೆಟ್ಟ ಮತ್ತು ಬಿಳಿಗಿರಿ ರಂಗನ ಬೆಟ್ಟದ್ದು ತೋರಿಸ್ತಾ ಇರೋದು.
ಎಷ್ಟು ಕತ್ಲೆ ಇದೆ ನೋಡಿ, ಬೆಟ್ಟ ಹತ್ತುತ್ತಾ ಇರೋದು ರಾತ್ರಿ. ಮಹದೇಶ್ವರನ ದೇವಸ್ಥಾನಕ್ಕೆ ಹೋಗ್ತಾ ಇರೋದು.
ಇಂಥ ಒಳ್ಳೆ ಪ್ಲೇಸ್ಗಳನ್ನ ಯಾರೂ ಬಿಡಬೇಡಿ. ಖಂಡಿತ ಇಂಥ ಪ್ಲೇಸ್ಗಳನ್ನ ನೋಡಿರಿ. ಬಿಳಿಗಿರಿ ರಂಗಸ್ವಾಮಿ ದೇವಸ್ಥಾನ ಅಂತೂ ಖಂಡಿತ ಯಾರೂ ಮಿಸ್ ಮಾಡ್ಕೋಬೇಡಿ, ಅದನ್ನ ನೋಡ್ರಿ. ನೋಡಿ, ಮಹಾ ಮಲೆ ಮಹದೇಶ್ವರ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನದಲ್ಲಿ ಊಟ ಆಗಿ ಊಟದ ಹೊರಗಡೆ ಇದು.
ಮಲೆ ಮಹದೇಶ್ವರ ಬೆಟ್ಟದ್ದು ಊಟದ ಹಾಲು ನೋಡ್ರಿ, ಊಟದ ಹಾಲು. ನಾವು ಹೊರಗಡೆ ಬಂದಿದ್ದೀವಿ, ಹಿಂದ್ಗಡೆ ಸೈಡ್ ಇದು. ಇವತ್ತು ಪಾದಯಾತ್ರೆ ಬಂದಿದ್ದಾರಂತೆ ತುಂಬ ಜನ, ಹಾಗಾಗಿ ತುಂಬ ರಶ್ ಇದೆ. ಅಲ್ಲಿ ನಾಟಕ ಫಂಕ್ಷನ್ಗಳೆಲ್ಲ ನಡೀತಾ ಇದೆ. ಹೋಗ್ತಾ ಇದ್ದೀವಿ. ದಾಸೋಹ ಭವನ.
ಈಗ ಬಾಕ್ಲಕ್ಕ ದೇವಸ್ಥಾನ ನೋಡ ಈಗ ಮಾಡ್ತೀನಿ ಯಾಕೆ ಇವತ್ತು ಸೋಮವಾರಕ್ಕೆ ಸೇರ್ಕಂತ ಮಾಡ್ಸ್ಬಿಡೋಣ.
ಮಹದೇಶ್ವರ ಸ್ವಾಮಿ ಸನ್ನಿಧಿಲಿ ನಾಟಕ ನಡೀತಾ ಇದೆ ನೋಡಿ. ಜನ ತುಂಬ ತುಂಬ ಜನ ಇತ್ತು ಇವತ್ತು. ನಾಟಕ ನಡೀತಾ ಇದೆ, ಫಂಕ್ಷನ್ ಇದೆ. ಜನ ತುಂಬ ಜನ ಇದ್ದಾರೆ ನೋಡಿ. ನೋಡಿ ಎಷ್ಟು ಜನ ಇದ್ದಾರೆ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ತಲಕಾಡು ಪಂಚಲಿಂಗೇಶ್ವರನ ದೇವಸ್ಥಾನ ತೋರಿಸ್ತೀನಿ. Thank you for watching. ಧನ್ಯವಾದಗಳು ಎಲ್ರಿಗೂ.